ಈ ರೆಡ್ಯೂಸಿಂಗ್ ಕಾನ್ಸೆಪ್ಟು ಡ್ರಿಪ್ಪು ಹೇಗೆ ಅಂದರೆ ನೋಡಿ, ನಾವು ಈಗ seventy five sixty three M M P V ಸಿಯಿಂದ fifty M ಎಮ್ಗೆ convert ಮಾಡಿದ್ದೀವಿ. ಮತ್ತು ಇದು ಫ್ಲಡ್ ಇರಿಗೇಷನ್ಗೂ ಆಪ್ಷನ್ಸ್ ಕೊಟ್ಟಿದ್ದೀವಿ, ವಿತ್ ಸ್ಪ್ರಿಂಕ್ಲರ್ಗೂ ಆಪ್ಷನ್ಸ್ ಕೊಟ್ಟಿದ್ದೀವಿ. ಈ ರೆಡ್ಯೂಸಿಂಗ್ ಕಾನ್ಸೆಪ್ಟ್ ಏನಂದರೆ, ಫಸ್ಟು ವಾಟ್ರ್ ಏನು ಪ್ರೆಷರ್ ಸೋರ್ಸ್ ಇರುತ್ತೆ, ಲಾಸ್ಟ್ಗೂ ಡೆಡ್ ಎಂಡ್ಗೂ ಸೇಮ್ ಪ್ರೆಷರ್ ಇರುತ್ತೆ. ನೋಡಿ, ಈ ಫಸ್ಟ್ ಏನು ವಾಟ್ರ್ ಸೋ ಪ್ರೆಷರ್ ಇದೆ, ಲಾಸ್ಟ್ಗೂ ಡೆಡ್ ಎಂಡ್ಗೂ ಸೇಮ್ ಪ್ರೆಷರ್ ಇರುತ್ತೆ. ಅದರಿಂದ ಈ ರೆಡ್ಯೂಸಿಂಗ್ ಕಾನ್ಸೆಪ್ಟು ಮಾಡಿದ್ರೆ ತುಂಬ ಯೂಸ್ ಆಗುತ್ತೆ. ಮತ್ತು ಬೇಸಿಗೆ ಕಾಲದಲ್ಲಿ ಅಂತಲೇ ಅಥವಾ ಮಳೆಗಾಲದಲ್ಲಾಗಲಿ ಯಾವ ಕಾಲದಲ್ಲೇ ಆಗಲಿ ನೀರು ಕಮ್ಮಿ ಆಯಿತು ಏನೇ ಆಯಿತು ಅಂದರೂ ನಾವು ಕ್ಲೀನಾಗೆ ಡ್ರಿಪ್ನ ಮೇಂಟೈನ್ ಮಾಡ್ಬೋದು. ಮತ್ತು ಯಾವುದೇ ರೀತಿ ಪ್ರಾಬ್ಲಮ್ ಆಗಲಿ, ಇದರಲ್ಲಿ ಯಾವುದೇ ರೀತಿ ಡ್ಯಾಮೇಜ್ ಆಗಲಿ ಏನು ಬರಲ್ಲ. ಮುಂದೆ ಬೇಕಾದ್ರೆ ಇದನ್ನು ಅಂಡರ್ಗ್ರೌಂಡ್ ಪಿ ಯು ಸಿ ಆಗು ಬೇಕಾದ್ರೆ ಕನ್ವರ್ಟ್ ಮಾಡ್ಬೋದು. ಒನ್ ಇಯರ್ ಮುಂಚೆ ಇದಕ್ಕೆ ಡ್ರಿಪ್ ಇರಿಗೇಷನ್ ಹಾಕಿದ್ದಾರೆ. ಒನ್ ಇಯರ್ ಮುಂಚೆ ಡ್ರಿಪ್ ಇರಿಗೇಷನ್ ಹಾಕಿರೋದ್ರಿಂದ ಇವ್ರಿಗೆ ಅಷ್ಟು ಸಫಿಷಿಯೆಂಟಾಗಿ ಡ್ರಿಪ್ ಇರಿಗೇಷನ್ ಮಾಡಿಲ್ಲ. ಮಾಡಿರೋ ಮಾಡಿದ್ರಲ್ಲಿರೋದ್ರಿಂದ ಒಂದು ಗಿಡಕ್ಕೆ ನೀರು ಹೋಗುತ್ತೆ, ಒಂದು ಗಿಡಕ್ಕೆ ನೀರು ಹೋಗೋದಿಲ್ಲ. ನೋಡಿ, ಗಿಡಗಳು ಒನ್ ಇಯರ್ ಗಿಡಗಳು, ಕೆಲವು ಗಿಡಗಳಿಗೆ ನೀರು ಹೋಗ್ದಲೆ ಯಾವ ರೀತಿ ಆಗಿದೆ ನೋಡಿ. ವಾಲ್ನ ಅಲ್ಲಲ್ಲೇ ಹೋಗಿ ನೀವು ತಿರುಗಿಸಿ ರಿಸ್ಕ್ ಆಗುತ್ತೆ ಅಂದ್ಬಿಟ್ಟು ಒಂದೇ ಜಾಗದಲ್ಲಿ ಅಸೆಂಬ್ಲಿ ಮಾಡ್ತೀವಿ. ಅಂದರೆ ಮೊದಲು ಮಾಡಿ ಡ್ರಿಪ್ಗೂ ಈಗ ಮಾಡಿ ಡ್ರಿಪ್ಗೂ ವ್ಯತ್ಯಾಸ ಏನದೆ?
ವ್ಯತ್ಯಾಸ ಅಂದ್ರೆ ಇದು ಚೆನ್ನಾಗಿದೆ, ನಮ್ಮದು ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ ಗುರು.
ಮತ್ತು ಮೊದಲು ಮಾಡಿದ್ದು ನೀವು ಮಾಡಿದ್ದು, ಈಗ ಮಾಡಿರೋದು ಏನು ಅನ್ನಿಸ್ತದೆ ನಿಮ್ಗೆ?
ಇವಾಗ ಮಾಡಿ ಚೆನ್ನಾಗಿದೆ, ಎಲ್ಲ ಗಿಡಕ್ಕೂ ಹೋಗ್ತದೆ.
ಹ್ಞೂ
ಆದರೆ ಸಿಸ್ಟಮ್ ಸೂಪರ್ ಆಗದೆ, ನಮ್ಗೆ ಇದೇ ಬೇಕಾಗಿರೋದು.
ಹ್ಞೂ ಹ್ಞೂ
ಆ ಗಿಡಕ್ಕಾದರೆ ನಮ್ಮ ಎಲ್ಲ ಮೇಲ್ಗಡೆಗೆ ಹೋಗೋ ಅಷ್ಟೊತ್ತಿಗೆ ಎಲ್ಲ ನೀರು ಹೋಗ್ತಾ ಇರಲಿಲ್ಲ, ಇವಾಗ ಕರೆಕ್ಟಾಗಿ ನೀರು ಹೋಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ.
ಹ್ಞೂ ಏನು ಪ್ರಾಬ್ಲಮ್ ಏನಿಲ್ಲ ಮಾಡಿರೋಂಥದ್ದು ಕೆಲಸ.
ಕೆಲಸ ಮಾತ್ರ ನಂಬರ್ ಒನ್, ಎ ಒನ್ ಕೆಲಸ.
ನಮಸ್ತೆ ಸರ್, ನಾವು D.Lingappa ಕೋಕೋನಟ್ ಗ್ರೂಪಿಂದ ಒಂದು ಆಂಧ್ರ ಅಂದರೆ ಆಂಧ್ರ ಮಧುಗಿರಿಯಿಂದ ಒಂದು ಮೂವತ್ತೈದು ಕಿಲೋಮೀಟ್ರ್ ಹತ್ರ ಐಡಿಹಳ್ಳಿ ಅಂತ ಇದೆ ಆಂಧ್ರ ಗಡಿ. ಈ ತೋಟಕ್ಕೆ ನಾವು ಡ್ರಿಪ್ ಇರಿಗೇಷನ್ ಮಾಡೋದಕ್ಕೆ ಬಂದಿದ್ದೀವಿ. ಇದರಲ್ಲಿ ನೋಡಿ ಸರ್, ಇದು ಸೊಸೆ ಹಾಕಿ ಜಸ್ಟ್ ಒಂದು ಒನ್ ಇಯರ್ ಆಗಿದೆ ಅಷ್ಟೇ. ಒನ್ ಇಯರ್ ಮುಂಚೆ ಇದಕ್ಕೆ ಡ್ರಿಪ್ ಇರಿಗೇಷನ್ ಹಾಕಿದ್ದಾರೆ. ಒನ್ ಇಯರ್ ಮುಂಚೆ ಡ್ರಿಪ್ ಇರಿಗೇಷನ್ ಹಾಕಿರೋದ್ರಿಂದ ಇವ್ರಿಗೆ ಅಷ್ಟು ಸಫಿಷಿಯೆಂಟಾಗಿ ಡ್ರಿಪ್ ಇರಿಗೇಷನ್ ಮಾಡಿಲ್ಲ. ಮಾಡಿರೋ ಮಾಡಿದ್ರಲ್ಲಿರೋದ್ರಿಂದ ಒಂದು ಗಿಡಕ್ಕೆ ನೀರು ಹೋಗುತ್ತೆ, ಒಂದು ಗಿಡಕ್ಕೆ ನೀರು ಹೋಗೋದಿಲ್ಲ. ನೋಡಿ, ಗಿಡಗಳು ಒನ್ ಇಯರ್ ಗಿಡಗಳು, ಕೆಲವು ಗಿಡಗಳಿಗೆ ನೀರು ಹೋಗ್ದಲೆ ಯಾವ ರೀತಿ ಆಗಿದೆ ನೋಡಿ. ಅಂದರೆ ಡ್ರಿಸ್ ಡ್ರಿಪ್ ಸಿಸ್ಟಮ್ ಸರಿ ಇಲ್ದಲೇ ಇರೋದ್ರಿಂದ ಇಲ್ಲಿ ಸಫಿಷಿಯೆಂಟಾಗಿ ನೀರು ಹೋಗಿಲ್ಲ. ಎಲ್ಲ ಡ್ರಿಪ್ ಇರಿಗೇಷನ್ ಎಲ್ಲ ಕಿತ್ತು ಬಿಸಾಕಿದ್ದಾರೆ. ಅದಕ್ಕೆ ನಮ್ಮನ್ನು ಈಗ ಈ ಹೊಸ್ದಾಗಿ ಲ್ಯಾಂಡಿಗೆ ನಮ್ಮನ್ನು ಕರೆದಿದ್ದಾರೆ ಡ್ರಿಪ್ ಮಾಡಿಕೊಡಿ ಅಂತ. ಅದಕ್ಕೆ ನಾವು ಈ ಲ್ಯಾಂಡಿಗೆ ಬಂದಿದ್ದೀವಿ. ನಮ್ಮದು ಡ್ರಿಪ್ ಕಾನ್ಸೆಪ್ಟ್ ಹೆಂಗಿರುತ್ತೆ ಅಂದರೆ ನೋಡಿ ಸರ್, ಇದು ಬಂದು ಎಮ್ ಟಿ ವಿತ್ ಕ್ಯಾಪ್ಸೆಟ್ ಅಂತ. ಇದನ್ನು ಆಪ್ಷನ್ಸ್ ನಾವು ಏನಂತ ಬಿಟ್ಟಿರ್ತೀವಿ ಅಂದರೆ ಫ್ಲಡ್ ಇರಿಗೇಷನ್ಗೆ ಬಿಟ್ಟಿರ್ತೀವಿ. ಇದನ್ನು ಓಪನ್ ಮಾಡ್ಕೊಂಡ್ರೆ ನಿಮಗೆ ಫ್ಲಡ್ ಇರಿಗೇಷನ್ ಆಗುತ್ತೆ. ಇದನ್ನು ಬೇಕಾದ್ರೆ ನೀವು ಸ್ಪ್ರಿಂಕ್ಲರ್ ಆಗು ಡೈವರ್ಟ್ ಮಾಡ್ಕೋಬೋದು. ಮತ್ತು ಇದಕ್ಕೆ ನಾವು ಒಂದು ವಾಲ್ ಸಿಸ್ಟಮ್ ಕೊಡ್ತಾ ಇದ್ದೀವಿ. ಇಷ್ಟು ಗಿಡ ಅಂದ್ಬಿಟ್ಟು ಒಂದು ವಾಲ್ ಸಿಸ್ಟಮ್ ಕೊಡ್ತೀವಿ.
ಇದು ನಮ್ಮದು ರೆಡ್ಯೂಸಿಂಗ್ ಡ್ರಿಪ್ ಕಾನ್ಸೆಪ್ಟು. ತೆಗಿತಾ? ಹ್ಞೂ ನೋಡಿ ಸರ್, ಇದು ನಮ್ಮದು ರೆಡ್ಯೂಸಿಂಗ್ ಡ್ರಿಪ್ ಕಾನ್ಸೆಪ್ಟ್ ಏನಂದರೆ ಮೇನ್ ಪೈಪಿಂದ sixty three M M use ಮಾಡಿದ್ದೀವಿ. ಮೇನ್ ಪೈಪಿಂದ ಸಬ್ಲೈನು ಫಿಫ್ಟಿ ಎಮ್ ಎಮ್ ಮಾಡಿದ್ದೀವಿ. ಹಾಗೆ ಹಾಗೆ ಮುಂದೆ ಬನ್ನಿ ಸರ್. ಹಾಗೆ ಹಾಗೆ ನೋಡಿ, ಈಗ ನಾವು ಈ ಕಡೆ ಆರು ಗಿಡ ಆಯ್ಕೆ ಮಾಡ್ಕೊಂಡಿರೋ ಅಂಥದ್ದು, ಆರು ಗಿಡ ಆಯ್ಕೆ ಮಾಡ್ಕೊಂಡಿರೋ ಅಂಥದ್ದು. ಇದರಲ್ಲಿ ನಾವು ಮೂರು ಗಿಡಕ್ಕಂಟ ರೆಡ್ಯೂಸಿಂಗ್ ಅಂದರೆ ಮೂರು ಗಿಡಕ್ಕಂಟ ಒಂದೂವರೆ ಇಂಚ್ ಯೂಸ್ ಮಾಡ್ತೀವಿ, ಆಮೇಲೆ ಒಂದು ಕಾಲು ಯೂಸ್ ಮಾಡ್ತೀವಿ, ಆಮೇಲೆ ಅದ್ರ ಮುಂದಕ್ಕೆ ನಾವು ಒಂದು ಇಂಚ್ ಯೂಸ್ ಮಾಡೋ ಅಂಥದ್ದು. ಈಗ ರೆಡ್ಯೂಸಿಂಗ್ ಕಾನ್ಸೆಪ್ಟ್ ಅಂದರೆ ನೋಡಿ ಈ ಟೈಪ್ ಬರುತ್ತೆ. ಈಗ ಒಂದೂವರೆ ಇಂಚಿಂದ ಇಲ್ಲಿ ಸಬ್ಲೈನ್ ಹೋಗುತ್ತೆ, ಮುಂದೆ ಹೋಗಿ ಒಂದು ಕಾಲು ಇಂಚ ಡಿಸ್ಟರ್ಬ್ ಆಗುತ್ತೆ. ಈ ಥರ ಮಾಡೋದ್ರಿಂದ ನೀವು ಬೇಸಿಗೆ ಕಾಲದಲ್ಲಿ ಏನಾಗುತ್ತೆ ಅಂದರೆ ಫಸ್ಟ್ ಗಿಡಕ್ಕೆ ಏನು ಪ್ರೆಷರ್ ಸಿಗುತ್ತೆ, ಲಾಸ್ಟ್ ಎಂಡಿಗೆ ಸೇಮ್ ವಾಟರ್ ಸಿಗುತ್ತೆ. ಮತ್ತು ಇದು ಸಣ್ಣ ಸಸಿ ಆಗಿರೋದ್ರಿಂದ ಈಗ ಅಷ್ಟೇ ಇರುತ್ತೆ. ಮುಂದೆ ಒಂದು ಫೈವ್ ಇಯರ್ಸ್ ಆದಮೇಲೆ ನೀವು ಇದೇ ಲ್ಯಾಟ್ರಲ್ ಸಿಸ್ಟಮಲ್ಲಿ ನಾವು ಮಾಡೋ ಅಂಥದ್ದನ್ನ ಇದೇ ಲ್ಯಾಟ್ರಲ್ ಸಿಸ್ಟಮಲ್ಲಿ ಮಾಡೋ ಅಂಥದ್ದು ಮುಂದೆ ನೀವು ಫೈವ್ ಇಯರ್ಸ್ ಆದಮೇಲೆ ಬೇಕಾದ್ರೆ ಇದನ್ನು ಅಂಡರ್ಗ್ರೌಂಡ್ ಪಿ ಯು ಸಿ ಆಗಾದ್ರೂ ಕನ್ವರ್ಟ್ ಮಾಡ್ಕೋಬೋದು ಬೇಕಾದ್ರೆ, ಇಲ್ಲ ಲ್ಯಾಟ್ರಲ್ ಸಿಸ್ಟಮ್ ಇರಲಿ ಲ್ಯಾಟ್ರಲ್ ಸಿಸ್ಟಮ್ ಇರ್ಬೋದು. ಬಟ್ ಎಷ್ಟು ವರ್ಷ ಆದರೂ ಇದು ಪರ್ಮನೆಂಟ್ ಆಗಿರುತ್ತೆ, ಹೋಗಲ್ಲ. ಈಗ ಫರ್ ಮಿನಿಟ್ ಒಂದು ಲೀಟ್ರ್ ಬರಂಗೂ ಮಾಡ್ಕೋಬೋದು. ಮುಂದೆ ಅಡಿಕೆ ಡೆವಲಪ್ಮೆಂಟ್ ಆಗಿ ಒಂದು ನಿಮಿಷಕ್ಕೆ ಒಂದು ಗಿಡಕ್ಕೆ ಐದು ಲೀಟ್ರ್ ಬರಂಗಾದ್ರೂ ಕನ್ವರ್ಟ್ ಮಾಡ್ಕೋಬೋದು, ನಾಲ್ಕು ಲೀಟ್ರ್ ಬರುವಾಗಾದ್ರೂ ಕನ್ವರ್ಟ್ ಮಾಡ್ಕೋಬೋದು. ಇದು ರೆಡ್ಯೂಸಿಂಗ್ ಕಾನ್ಸೆಪ್ಟು. ವಾಲ್ನ ಅಲ್ಲಲ್ಲೇ ಹೋಗಿ ನೀವು ತಿರುಗಿಸಿ ರಿಸ್ಕ್ ಆಗುತ್ತೆ ಅಂದ್ಬಿಟ್ಟು ಒಂದೇ ಜಾಗದಲ್ಲಿ ಅಸೆಂಬ್ಲಿ ಮಾಡ್ತೀವಿ. ಒಂದೇ ಜಾಗದಲ್ಲಿ ಅಲ್ಲಲ್ಲೇ ವಾಲ್ ಇರೋದ್ರಿಂದ ನಿಮಗೆ ಆಪ್ರೇಟ್ ಮಾಡೋಕ್ಕೂ ಭಾಳ ಈಸಿ ಆಗುತ್ತೆ. ಮತ್ತು ಈ ಸಿಸ್ಟಮು ಅಷ್ಟೇ, ಇದು ಬಂದು ಫ್ಲಡ್ ಇರಿಗೇಷನ್ಗೆ ವಿತ್ ಸ್ಪ್ರಿಂಕ್ಲರ್ಗೂ ಹಾಕ್ಬೋದು. ಟೂ ಇನ್ ಒನ್ಗೆ ಆಪ್ಷನ್ಸ್ ಇರುತ್ತೆ. ಈ ನಾಲ್ಕು ಸೆಟ್ ವಾಲ್ ಮಾಡಿರೋ ಉದ್ದೇಶ ಏನಂದರೆ ನಿಮಗೆ ಮೇಂಟೆನೆನ್ಸ್ ಅಂದರೆ ಅಲ್ಲಲ್ಲಲ್ಲೇ ಹೋಗಿ ನೀವು ತಿರುಗಿಸೋ ಅಂಥದ್ದು ರಿಸ್ಕು. ಅದರಿಂದ ಅಲ್ಲಲ್ಲೇ ಈ ಜಾಗದಲ್ಲಿ ಈ ಥರ ವಾಲ್ ಇಟ್ಕೊಂಡ್ರೆ ನಾವು ನೀವು ಮೇಂಟೈನ್ ಮಾಡೋಕ್ಕೂ ಈಸಿ ಆಗುತ್ತೆ, ಮತ್ತು ನೀರು ಅಷ್ಟೇ ನೀಟಾಗಿ ಡಿಸ್ಟ್ರಿಬ್ಯೂಟರ್ ಆಗುತ್ತದೆ. ಇಲ್ಲಿ ಏನಂತ ಇಲ್ಲಿ ಏನು ಆಪ್ಷನ್ಸ್ ಕೊಟ್ಟಿದ್ದೀವಿ ಇದ್ದರೆ ಈ ತೆಂಗು ಬಂದು ಮೂವತ್ತು ಬೈ ಮೂವತ್ತಕ್ಕಿದೆ, ಈ ಥರ ಕೊಟ್ಟಿದ್ದೀವಿ. ಈ ಮಧ್ಯದಲ್ಲಿ ಬಿಟ್ಟಿರೋ ಅಂಥದ್ದು ಮುಂದೆ ಫ್ಯೂಚರ್ಗೆ ಏನಾದರೂ ಇವರು ನಾಲ್ಕು ತೆಂಗು ಮಧ್ಯೆ ಏನಾದರೂ ಕೊಕ್ಕೋ, ಬಟರ್ ಫ್ರೂಟು ಅಥವಾ ಒಂದು ಸಾಲ ಅಡಿಕೆ ಏನಾದರೂ ಕಟ್ತೀವಿ ಅಂದರೆ ಅದಕ್ಕೂ ನಾವು ಆಪ್ಷನ್ಸ್ ಮಾಡಿ ಬಿಟ್ಟಿರೋ ಅಂಥದ್ದು. ಬೇಕು ಅಂದರೆ ನೀವು ಮುಂದೆ ಯೂಸ್ ಮಾಡ್ಕೊಳೋ ಅಂಥದ್ದು. ನೋಡಿ, ರೆಡ್ಯೂಸಿಂಗ್ ಕಾನ್ಸೆಪ್ಟ್ ಅಂದರೆ ಅಲ್ಲಿಂದ ನಮಗೆ ಸಿಕ್ಸ್ಟಿ ತ್ರೀ ಇದೆ, first sixty three M M ಇದೆ, ಅಲ್ಲಿಂದ ಇಲ್ಲಿ ಫಿಫ್ಟಿ ಕನ್ವರ್ಟ್ ಆಗುತ್ತೆ. ಫಿಫ್ಟಿಯಿಂದ ನಮಗೆ ಫಾರ್ಟಿ ಕನ್ವರ್ಟ್ ಆಗುತ್ತೆ. ಫಾರ್ಟಿ ಕನ್ವರ್ಟ್ ಫಸ್ಟ್ ಸ್ಟಾರ್ಟಿಂಗ್ ಏನು ಪ್ರೆಷರ್ ಇರುತ್ತೆ ನೋಡಿ, ಎಂಡು ಸೇಮ್ ಪ್ರೆಷರ್ ಇರೋ ಅಂಥದ್ದು, ಸೇಮ್ ಪ್ರೆಷರ್ ಇರೋ ಅಂಥದ್ದು. ಈ ರೆಡ್ಯೂಸಿಂಗ್ ಕಾನ್ಸೆಪ್ಟು ಡ್ರಿಪ್ಪು ಹೇಗೆ ಅಂದರೆ ನೋಡಿ, ನಾವು ಈಗ seventy five sixty three M M P V ಸಿಯಿಂದ fifty M ಎಮ್ಗೆ convert ಮಾಡಿದ್ದೀವಿ. ಮತ್ತು ಇದು ಫ್ಲಡ್ ಇರಿಗೇಷನ್ಗೂ ಆಪ್ಷನ್ಸ್ ಕೊಟ್ಟಿದ್ದೀವಿ, ವಿತ್ ಸ್ಪ್ರಿಂಕ್ಲರ್ಗೂ ಆಪ್ಷನ್ಸ್ ಕೊಟ್ಟಿದ್ದೀವಿ. ಈ ರೆಡ್ಯೂಸಿಂಗ್ ಕಾನ್ಸೆಪ್ಟ್ ಏನಂದರೆ ಫಸ್ಟು ವಾಟ್ರ್ ಏನು ಪ್ರೆಷರ್ ಸೋರ್ಸ್ ಇರುತ್ತೆ, ಲಾಸ್ಟ್ಗೂ ಡೆಡ್ ಎಂಡ್ಗೂ ಸೇಮ್ ಪ್ರೆಷರ್ ಇರುತ್ತೆ. ನೋಡಿ, ಈ ಫಸ್ಟ್ ಏನು ವಾಟ್ರ್ ಸೋ ಪ್ರೆಷರ್ ಇದೆ, ಲಾಸ್ಟ್ಗೂ ಡೆಡ್ ಎಂಡ್ಗೂ ಸೇಮ್ ಪ್ರೆಷರ್ ಇರುತ್ತೆ.
ಆ ಕಡೆ ಈ ಕಡೆ.
ಅದರಿಂದ ಈ ರೆಡ್ಯೂಸಿಂಗ್ ಕಾನ್ಸೆಪ್ಟು ಮಾಡಿದ್ರೆ ತುಂಬ ಯೂಸ್ ಆಗುತ್ತೆ. ಮತ್ತು ಬೇಸಿಗೆ ಕಾಲದಲ್ಲಿ ಅಂತಲೇ ಅಥವಾ ಮಳೆಗಾಲದಲ್ಲಾಗಲಿ ಯಾವ ಕಾಲದಲ್ಲೇ ಆಗಲಿ ನೀರು ಕಮ್ಮಿ ಆಯಿತು ಏನೇ ಆಯಿತು ಅಂದರೂ ನಾವು ಕ್ಲೀನಾಗೆ ಡ್ರಿಪ್ನ ಮೇಂಟೈನ್ ಮಾಡ್ಬೋದು. ಮತ್ತು ಯಾವುದೇ ರೀತಿ ಪ್ರಾಬ್ಲಮ್ ಆಗಲಿ, ಇದರಲ್ಲಿ ಯಾವುದೇ ರೀತಿ ಡ್ಯಾಮೇಜ್ ಆಗಲಿ ಏನೂ ಬರಲ್ಲ.
ಒಂದು
ಮುಂದೆ ಬೇಕಾದ್ರೆ ಇದನ್ನು ಅಂಡರ್ಗ್ರೌಂಡ್ ಪಿ ಯು ಸಿ ಆಗು ಬೇಕಾದ್ರೆ ಕನ್ವರ್ಟ್ ಮಾಡ್ಬೋದು. ರೆಡ್ಯೂಸಿಂಗ್ ಕಾನ್ಸೆಪ್ಟ್ ನೋಡಿ, ಈಗ ಅದು ನಮ್ಮದು ಬಾಲ್ ವಾಲ್ ಸೈಜ್ ಬಂದು ಫಿಫ್ಟಿ ಎಮ್ ಎಮ್ ಇದೆ, ಸಿಕ್ಸ್ಟಿ ತ್ರೀ ಇದೆ. ಸಿಕ್ಸ್ಟಿ ತ್ರೀಯಿಂದ ನೋಡಿ ಫಿಫ್ಟಿ ಕನ್ವರ್ಟ್ ಆಗುತ್ತೆ. ಫಿಫ್ಟಿ ಕನ್ವರ್ಟ್ ಆಗಿ ರೆಡ್ಯೂಸಿಂಗ್ ಆಗಿ ಮತ್ತು ಫಾರ್ಟಿ ಕನ್ವರ್ಟ್ ಆಗುತ್ತೆ. ಫಾರ್ಟಿ ಕನ್ವರ್ಟ್ ಆಗಿ ಹಾಗೆ ಮುಂದೆ ತರ್ಟಿ ಟು ಎಮ್ ಎಮ್ಗೆ ಕನ್ವರ್ಟ್ ಆಗಿ ನೀರು ಡಿಸ್ಟ್ರಿಬ್ಯೂಟರ್ ಆಗುತ್ತೆ.
ಹೆಂಗ್ ಮಾಡ್ತೀನಪ್ಪ ಅದು?
ನೋಡಿ, ಸೇಮ್ ಪ್ರೆಷರ್ ಏನಿರುತ್ತೆ, ಸೇಮ್ ಪ್ರೆಷರ್ ಏನಿದೆ ಲಾಸ್ಟ್ ಡೆಡ್ ಎಂಡ್ವರೆಗೂ ಸೇಮ್ ಪ್ರೆಷರ್ ಇರುತ್ತೆ, ಒಂದೇ ಈಕ್ವಲ್ ಆಗಿ ವಾಟರ್ ಬರೋ ಅಂಥದ್ದು.
ಮಾಡು. ಇಷ್ಟು ಮಾತ್ರ ಬರ್ಬೋದು ನೀರ ಪ್ರೆಷರಾಗಿ ಎಲ್ಲವಕ್ಕೂ ಚೆನ್ನಾಗಿ ಹೋಗ್ಬೇಕು ಅಂದ್ರೆ ನಿಮ್ಮ ಸಣ್ಣಗೆ ಹೋಗ್ಲಿ ಅಂದ್ರೆ ಇಲ್ಲೇ ಒಂದು ಆನ್ ಮಾಡ್ಬೇಕು ಅಷ್ಟೇ. ಹೋಗ್ರಿ ನೀರು ನಡಿ ಮಮ್ಮ ಮುಂದಕ್ಕೆ. ನೀವು ಹೇಳಿ ಲೆಕ್ಕ ತಗೊಂಡ್ರೆ ಸರಿಯಾಗಿ ಬರ್ತದೆ ಅನ್ಕೊಂಡು ಅದು ಮೂರು ನಿಮಿಷ ಪೈಪ್ ಹಾಕಿರೋದು ನೋಡಿ
ಅದಕ್ಕೆ ಇದು ಮಾಡ್ತೀನಿ ಬಾ, ಅಲ್ಲಿ ಬಿಡ್ತೀನಿ ಬಾ, ನೀರು ಹೆಂಗೆ ಬರ್ತದೆ ನೋಡಿ ಅಲ್ಲಿ.
ಅಷ್ಟೇ ಅಷ್ಟೇ ಬಿಡಕ್ಕೆ ಏನು ಒತ್ತಿ ನೀರು ಐತೆ ಅದ್ರೊಳಗೆಲ್ಲ.
ಮುಂದಕ್ಕ
ಒಂದು ಬಿಟ್ಟರೆ ಜಾಸ್ತಿ ಫೋರ್ಸ್ ಬರ್ತದೆ ನೋಡ್ವಾ, ಎಷ್ಟು ಫೋರ್ಸ್ ಬರ್ತದೆ, ಇದು ಕಿತ್ಕೊಂಡು ಹೋಗುತ್ತೆ.
ನಿಮ್ದು ಐದು ಮೂರು ಇಂಚ್ ಪೈಪ್ ಹಾಕಿದ್ರಲ್ಲ, ಸಣ್ಣ ಪೈಪಲ್ಲಿ ಬಿಟ್ಟಿದ್ರು ನೀರು ಮಗ ಕಿತ್ಕೊಂಡೋಯ್ತದ ಪೈಪು.
ಹಾಂ, ಇಲ್ಲ
ಹಾಂ, ಹಾಂ, ಎಲ್ಲಿ ಬಿಟ್ಟಿಲ್ಲ, ಈ ಪೈಪಲ್ಲಿ ಹೋಗ್ಬೇಕು ಬಿಡಿ.
ಆರು ಗಿಡ, ಆರು ಗಿಡಕ್ಕಾ ಅದು
ಬರ್ಬೇಕೇನು ಸರ್ ನಿಮ್ಮ ಸರ್? ನೋಡಿ ಸರ್, ಈ ತೋಟದಲ್ಲಿ ಮೊದಲು ಹನಿ ನೀರಾವರಿ ಕೊಟ್ಟಿದ್ರು, ಈ ಸಿಸ್ಟಮಲ್ಲಿ ಕೊಟ್ಟಿದ್ರು. ಒಂದು ಕಡೆ ಇಪ್ಪತ್ತೈದು ಗಿಡ, ಒಂದು ಕಡೆ ಇಪ್ಪತ್ತೈದು ಗಿಡ ಕೊಟ್ಟಿದ್ರು. ಈಗ ನಾವು ಅದನ್ನೆಲ್ಲ ಡಿಸ್ಕನೆಕ್ಟ್ ಮಾಡಿ ಒಂದು ಕಡೆ ಏಳು ಗಿಡ, ಒಂದು ಕಡೆ ಏಳು ಗಿಡ ಕೊಟ್ಟಿದ್ದೀವಿ.
ಮಾಡು.
ನೋಡಿ, ರೆಡ್ಯೂಸಿಂಗ್ ಕಾನ್ಸೆಪ್ಟಲ್ಲಿ ನೀರು ಎಷ್ಟು ನೀಟಾಗಿ ಒಂದೇ ಲೆವೆಲಾಗೆ ಹೋಗೋಂಥದ್ದು ಇದು. ರೆಡ್ಯೂಸಿಂಗ್ ಡ್ರಿಪ್ ಇದ್ದರೆ ನೀರು ನಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ದಂಗೆ ವಾಟರ್ ಬರುತ್ತೆ.
ಕೆಲಸನೇ ಕ್ಲೀನಾಗಿದೆ ಬಿಡು.
ಆಯ್ನಪ್ಪ, ಆಯ್ನಪ್ಪ.
ಯಜಮಾನ್ರೆ, ಮೊದಲು ಮಾಡಿದ ಡ್ರಿಪ್ಗೂ ಈಗ ಮಾಡಿದ ಡ್ರಿಪ್ಗೂ ವ್ಯತ್ಯಾಸ ಏನದೆ?
ವ್ಯತ್ಯಾಸ ಅಂದ್ರೆ ಇದು ಚೆನ್ನಾಗಿದೆ, ನಮ್ಮದು ಚೆನ್ನಾಗಿಲ್ಲ.
ಮತ್ತು ಮೊದಲು ಮಾಡಿದ್ದು ನೀವು ಮಾಡಿದ್ದು ಈಗ ಮಾಡಿರೋದು ಏನು ಅನ್ನಿಸ್ತದೆ ನಿಮಗೆ?
ಚೆನ್ನಾಗಿಲ್ಲ ಗುರು. ಇವಾಗ ಮಾಡಿ ಚೆನ್ನಾಗಿದೆ. ನಂಗೆ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತದೆ ಇವಾಗ.
ನೀರು ಎಲ್ಲ ಗಿಡಕ್ಕೂ?
ಎಲ್ಲ ಗಿಡಕ್ಕೂ ಹೋಗ್ತದೆ.
ಹ್ಞೂ
ಆದರೆ ಸಿಸ್ಟಮ್ ಸೂಪರ್ ಆಗದೆ.
ಹ್ಞೂ
ನಮ್ಗೆ ಇದೇ ಬೇಕಾಗಿರೋದು.
ಹ್ಞೂ
ಆ ಗಿಡಕ್ಕಾದರೆ ನಮ್ಮ ಎಲ್ಲ ಮೇಲ್ಗಡೆಗೆ ಹೋಗೋ ಅಷ್ಟೊತ್ತಿಗೆ ಎಲ್ಲ ನೀರು ಹೋಗ್ತಾ ಇರಲಿಲ್ಲ.
ಹ್ಞೂ
ಇವಾಗ ಕರೆಕ್ಟಾಗಿ ನೀರು ಹೋಗುತ್ತೆ.
ಏನು ಪ್ರಾಬ್ಲಮ್ ಏನಿಲ್ಲ?
ಏನು ಪ್ರಾಬ್ಲಮ್ ಇಲ್ಲ.
ಮಾಡಿರೋಂಥದ್ದು ಕೆಲಸ
ಚೆನ್ನಾಗಿದೆ. ಕೆಲಸ ಮಾತ್ರ ನಂಬರ್ ಒನ್, ಎ ಒನ್ ಕೆಲಸ.
ಸರಿ ಯಜಮಾನ್ರೆ, ಆಯಿತು.